ಫಸ್ಟು ಫ್ರೆಂಡ್ಸಿಗೆ ಫೋನ್ ಮಾಡೋಣ, ಫ್ರೆಂಡ್ಸಿಗೆ ಫೋನ್ ಮಾಡಿ ಹೇಳೋಣ. ಬೇಡ ಬೇಡ ಬೇಡ, ಅವರು ಹಾಸ್ಪಿಟ್ಲ್ ವರ್ಕ್ ಮಾಡಿ ಮಲಗಿರ್ತಾರೆ, ಸುಮ್ಮನೆ ಗಾಬರಿ ಆಗ್ತಾರೆ. ಫಸ್ಟು ನಾನು ಕ್ಲಾರಿಫೈ ತಗೋಣ, ನಾನು ಕ್ಲಾರಿಫೈ ತಗೊಂಬಿಟ್ಟು ಆಮೇಲೆ ನೋಡೋಣ. ಏನು ಮಾಡಲಿ? ಕ್ಲಾರಿಫೈ ಏನಾಗ ಕಣ್ಣಾರೆ ನೋಡಾದ್ಮೇಲೆ ಕ್ಲಾರಿಫೈ ಅಂತ ಕೂತ್ಕೊಂಡ್ರೆ ನನ್ನ ಜೀವನಕ್ಕೆ ಅಪಾಯ, ನನ್ನ ಜೀವಕ್ಕೆ ಅಪಾಯ ಇದೆ. ಮೊದಲು ಅವ್ರಿಗೆ ಫೋನ್ ಮಾಡೋಣ, ಅರುಣಿಗೆ ಫೋನ್ ಮಾಡೋಣ. ಅರುಣ, ಕೇಳಿಸ್ಕೊಳ್ಳಲ್ಲಿ, ರಿಸೀವ್ ಮಾಡಿಬಿಟ್ಟು ಸುಮ್ಮನೆ ಇದೆಯಲ್ಲ. ನಾನಲ್ಲಿ Sudarshan. ಲೇ ಅರುಣ, ಲೇ ತಮಿಳ್ನಾಡಿಗೆ ಬಂದಿದ್ದೆ, ಇದು ಯಾವ್ದೋ ಲಾಡ್ಜಿಗೆ ಬಂದ್ಬಿಟ್ಟಿನಿ. ಯಾವ್ದಲ್ಲಿ ಇದು ದೆವ್ವ ಮನೆ ಆಗೈತೆ ಕಣೋ, ಏನೇನೋ ನಡೀತೈತೆ. ಲೇ ಅರುಣ, ಮಾತಾಡೋ.
ಹೇಳುವುದಕ್ಕೂ ಕೇಳೋದಕ್ಕೂ ಸಮಯವಲ್ಲ. ಹಾಕು ಡೋರು, ಹೊಡಿ ಸೀಲು.
ಲೇ ಬರ್ರಲೇ, ಈ ತಮಿಳ್ನಾಡಿಗೆ ಬರ್ರಲೇ. ನನಗೆ ಹೆಂಗ್ ಹೊರಗಡೆ ಹೋಗೋಕೆ ಏನೋ ಗೊತ್ತಾಗ್ತಿಲ್ಲ, ಏನೋ ಗೊತ್ತಾಗ್ತಿಲ್ಲ. ಡೋರೆಲ್ಲ ಲಾಕ್ ಆಗಿದಾವೆ. ನಾನು ಬರ್ಬೇಕಾದ್ರೆ ಎಲ್ಲ ನಾರ್ಮಲ್ ಆಗೇ ಇತ್ತು, ವಿಚಿತ್ರ ವಿಚಿತ್ರ ಎಲ್ಲ ನಡೀತಿದ್ದಾವೆ. ಲೇ ರಿಪ್ಲೈ ಆದ್ರೂ ಮಾಡು, ಸುಮ್ಮನೆ ಆನ್ ಮಾಡ್ಬಿಟ್ಟಿದ್ಯಾ, ನಂಗೆ ನಿಂತ್ಕೊಂಡಾಗಿದೆಯಲ್ಲ. ಲೇ ಅರುಣ,
ಈ ಭೂಮಿಯೇ ವಿಚಿತ್ರ, ಅದರಲ್ಲಿರೋ ಹುಡುಗಿರು ಇನ್ನೂ ವಿಚಿತ್ರ.
ಥೂ, ಈ ಡಬ್ಬ ನನ್ನ ಮಗ ಏನು ರೆಸ್ಪಾನ್ಸೇ ಮಾಡಲ್ಲ ಕರೆಕ್ಟಾಗಿ. ಯಾರಿಗೆ ಮಾಡೋಣಪ್ಪ? ಶಿವಣ್ಣ ಮಾಡೋಣ, ಶಿವಣ್ಣ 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 ಎಲ್ಲಿದೆಯಾ?
ಹೇಳು. ಹಾಂ, ಓದ್ಕೊಂತ ಸಿ ಒ ಟಿ ಆಯ್ತಲ್ಲ, ಡಿ ಒ ಟಿ ಓದ್ಕೊಂತ ಇದ್ದೀನಿ. ಏನು?
ಅವರೆಲ್ಲ ಎಲ್ಲಿದ್ದಾರೆ?
ರೂಮಲ್ಲಿ ಮಲಗಿದ್ದಾರೆ ಕಣ.
ಅಣ್ಣ, ನಿನ್ನೆ ನಾನು ತಮಿಳ್ನಾಡು ಟ್ರಿಪ್ ಬಂದಿದ್ದೆ, ಬಟ್ ಸಾಯಂಕಾಲ ಆಗಲಿಲ್ಲ ಬರೋಕ್ಕೆ, ಅದಕ್ಕೋಸ್ಕರ ಇಲ್ಲಿ ಹಾಲ್ಟ್ ಆದೆ. ಬಟ್ ಇಲ್ಲಿ ಲಾಡ್ಜಲ್ಲಿ ನಾನು ಹೋಗ್ಬೇಕಾದ್ರೆ ಎಲ್ಲ ಇದ್ದರು, ಈಗ ಯಾರೂ ಇಲ್ಲ. ವಿಚಿತ್ರ ವಿಚಿತ್ರ ಭಯ ಭಯ ಆಗ್ತಿದೆ ಅಣ್ಣ. ಈ ಲಾಡ್ಜಲ್ಲಿ ದೆವ್ವ ಐತೆ ಅಣ್ಣ.
ಅಲ್ಲಿಗೆ ಯಾಕೆ ಹೋಗಿದೀಯೋ? ನೀನು ಹೇಳ್ದಂಗೆ ಕೇಳ್ದಂಗೆ ಒಬ್ಬನೇ ಯಾಕೆ ಹೋಗಿದೀಯೋ? ಹಾಂ,
ನೈಟ್ ಆಟಾಗಿ ಬೆಳಿಗ್ಗೆ ಹೋಗೋಣ ಅಂತ ಇಲ್ಲೇ ಉಳ್ಕೊಂಡೆ.
ಈಗ ಏನಾಯಿತು?
ಇಲ್ಲಿ ಯಾರಿಲ್ಲ, ನಾನು ಒಬ್ಬನೇ.
ಹಾಂ, ನಿನ್ನ ಅಡ್ರೆಸ್ ಹೇಳು.
ಕನ್ಯಾಕುಮಾರಿ ಹತ್ರ ಅಭಿರಾಜ್ ಅನ್ನೋ ಲಾಡ್ಜ್ ಅಣ್ಣ.
ಏ, ಅಲ್ಲೇ ಹೌದಾ? ಏ, ಅದು ಐದು ವರ್ಷದ ಕೆಳಗಡೆ ಇದೆಲ್ಲೋ ಕೇಳಿದ್ದೀನಿ ಕಣ ನಾನು.
ಡೋರ್ಸ್ ಎಲ್ಲ ಕ್ಲೋಸ್ ಆಗಿದಾವಣ್ಣ.
ಇದು ಐದು ವರ್ಷದ ಕೆಳಗಡೆ ಸರ್ಕಾರ ಬ್ಯಾನ್ ಮಾಡಿದೆ ಕಣ. ನೀನು ಎಲ್ಲಿದೆ ಕರೆಕ್ಟಾಗಿ ಅಡ್ರೆಸ್ ಹೇಳು.
ಕನ್ಯಾಕುಮಾರಿ ಹತ್ರ ಅಭಿರಾಜ್ ಲಾಡ್ಜ್ ಅಣ್ಣ.
ಏ ನೀ ಅಡ್ರೆಸ್ ನೀನು ಎಲ್ಲೇ ಇದೆಯೇನು ಈಗ?
ಹ್ಞೂ ಅಣ್ಣ, ಒಬ್ಬನೇ ಇದ್ನಿ, ಭಯ ಆಗ್ತಿದೆ.
ನಾನೇ ಅಲ್ಲೇ. ಹಾಂ, ನಾನು ಈಗ ಆಯಿತು, ಇಮಿಡಿಯೇಟಾಗಿ ಬರ್ತೀನಿ ತಗೋ.
ಕಮ್ಮಿ ಆಯಿತು. ಐದು ವರ್ಷದಿಂದನೇ ಈ ಲಾಡ್ಜ್ನ ಬ್ಯಾನ್ ಮಾಡಿದ್ದಾರೆ. ಅವ್ರು ಈಗ ಹೊರಟ್ರು ನಾಳೆ ನೈಟ್ ಆಗುತ್ತೆ. ಹಗಲೊತ್ತು ಹೆಂಗೆ ಕಳೀತೀನಿ. ಈ ಹನ್ನೆರಡು ಗಂಟೆ ಆದಮೇಲೆ ಆಗೋ ಎಕ್ಸ್ಪೀರಿಯನ್ಸ್ ಐತಲ್ಲ, ಪಾ ದೇವ್ರೇ. ಕ್ಯಾಂಡಲ್ ಇಲ್ಲೇ ಇಲ್ಲ ಸಿಗಲ್ಲ. ಹಲೋ ಹಲೋ, ನಿನ್ನೆ ಎಲ್ಲ ಚಿಕ್ಕ ಪಾಪ ವಾಯ್ಸಲ್ಲಿ ಮಾತಾಡ್ತಿದ್ದೆ, ಇಂಗ್ಲೀಷ್ ಹಾಡೆಲ್ಲ ಆಡ್ತಿದ್ದೆ. ಇವತ್ತೇನು ಬರೀ ಕರೆಂಟ್ ತೆಗಿತಾ ಇದೀಯ? ಮೋಸ್ಟ್ಲಿ ನೀನು ಬದುಕಿದ್ದಾಗ ಕರೆಂಟ್ ಆಫೀಸರ್ ಕೆಲಸ ಮಾಡ್ತಿದ್ದೆ ಅನಿಸುತ್ತೆ. ಸತ್ ಮೇಲೆ ಅದನ್ನು ಯೂಸ್ ಮಾಡ್ಕೊತಿದೀಯ. ಹಲೋ, ಏನಾದರೂ ಮಾತಾಡಿ, ಎದುರುಗಡೆ ಬಂದು ಮಾತಾಡಿದ್ರೆ ಏನಾದರೂ ಮಾತಾಡ್ಬೋದು. ಹಿಂಗೆ ಮಾಡ್ತಾಯಿದ್ರೆ ಏನು ಮಾಡೋಕ್ಕಾಗಲ್ಲ. ತಮಿಳಲ್ಲ, ತಡಿ, ತಮಿಳಲ್ಲೇ ಮಾತಾಡ್ತಾ. ಧೈರ್ಯಂ ಇರುಂತಾಲ್ ಮೇಲೆ ವಾರುಂಗಳ್ ಸಿಕ್ಕಿರಂ ವಾ. ರಿಪ್ಲೈ ಆದರೂ ಮಾಡಮ್ಮ. ಏನು ಇವತ್ತು ಕನ್ನಡ ಹಾಡು ಹೇಳ್ತಿದೆಯಲ್ಲ? ಹಲೋ, ಮುಂದೆ ಆದರೂ ಬಾ, ಎದುರುಗಡೆ ಬಾ. ದೆವ್ವ ಅಲ್ಲ ಅಂತ ನನಗೆ ಅನಿಸ್ತಾ ಇದೆ. ನೀನು ದೆವ್ವನೇ ಆಗಿದ್ದರೆ ನಾನು ಇಲ್ಲೇ ಇರ್ತೀನಿ. ಯಾಕಂದರೆ ನೀನು ಇಲ್ಲೇ ತಾನೇ ನಾನು ನಿನ್ನೆ ಕಾಣಿಸ್ಕೊಂಡಿದ್ದು. ನೀನು ದೆವ್ವನೇ ಆಗಿದ್ದರೆ ಇಲ್ಲೇ ಬಂದು ನನ್ನ ಜೊತೆ ಮಾತಾಡು. ಇಲ್ಲೇ ಕೂತಿರ್ತೀನಿ ನೀನು ಬರೋವರೆಗೂ. ಏನಿದು ಚೀಟಿ? ನಾನು ಯಾರು ಅಂತ ನಿನಗೆ ಗೊತ್ತಿಲ್ಲ. ಇದನ್ನು ಮನುಷ್ಯರು ಮಾಡ್ತಿಲ್ಲ, ಮಾಡ್ತಿರೋದೆಲ್ಲ ನಾನು. ಆದರೂ ನಿನಗೆ ಗೊತ್ತಾಗ್ತಾ ಇಲ್ಲ ನಾನು ಯಾರು ಅಂತ. ಗೊತ್ತಾದರೂ ನೀನು ಯಾರು ಅಂತ ನನಗೆ ಗೊತ್ತಿಲ್ಲ. ಥೂ, ಆ ಕಡೆ ಯಾರಾದರೂ ಪೋಸ್ಟ್ಮ್ಯಾನ್ ಇದ್ದೀರಾ? ಚೀಟಿ ಎಲ್ಲ ಹಾಕ್ತಾ ಇದ್ದೀರಾ? ಓ, ಇದು ದೆವ್ವ ಚೀಟಿ ಅಂತೆ. ದೆವ್ವ ಆ ಕಡೆಯಿಂದ ಚೀಟಿ ಹಾಕ್ತಂತೆ. ಇದನ್ನ ನೋಡಿ ನಾನು ಓದ್ಬಿಟ್ಟು ಹೆದರ್ಕೊಂಬೇಕಂತೆ. ಹೆದರ್ಕೊಂಬಿಟ್ಟು ರಿಯಾಕ್ಟ್ ಮಾಡ್ಕೊಂಡು ಓಡೋಗ್ಬೇಕಂತೆ. ಯಾ ಇಂಥ ಗೋಸ್ಟ್ ವೀಡಿಯೋಸ್ನ ನಾನು ಯೂಟ್ಯೂಬು ಫೇಸ್ಬುಕ್ಕಲ್ಲಿ ಎಷ್ಟು ನೋಡಿಲ್ಲ, ಫ್ರ್ಯಾಂಕ್ ವೀಡಿಯೋಸ್ನ. ಇದನ್ನು ಯಾರೋ ನಾನು ಮಾತಾಡ್ತಿರೋದನ್ನೆಲ್ಲ ರೆಕಾರ್ಡ್ ಮಾಡ್ಕೊತಿದ್ದೀರ ನೀವು. ನಾನು ಮಾಡೋ ರಿಯಾಕ್ಷನ್ನೆಲ್ಲ ವೀಡಿಯೋ ಮಾಡ್ಕೊಂಡು ಸೋಷಿಯಲ್ ಮೀಡ್ಯಾಗೆ ಅಪ್ಲೋಡ್ ಮಾಡಿ ಲೈಕ್ಸು ಕಾಮೆಂಟ್ಸ್ಗಳು ತಗೊಂಬಿಟ್ಟು ನಿಮ್ಮ ಚಾನಲ್ ಇಂಪ್ರೂವ್ ಮಾಡ್ಕೊಳಕ್ಕೋಸ್ಕರ ಹಿಂಗೆ ಫ್ರ್ಯಾಂಕ್ ಮಾಡ್ತಿದ್ದೀರ. ಯಾವಾಗ ಈ ಚೀಟಿ ಬಂತು ದೆವ್ವ ಅಂತೂ ಅನ್ನೋದು. ದೆವ್ವ ಏನು ಸತ್ತಿದ್ದಂಗೆ ಚೀಟಿ ಪೆನ್ನು ಎಲ್ಲ ತಗೊಂಡೋಗ್ಬಿಡ್ತಾ? ಏನು ಕವಿತೆ ಗಿವಿತೆ ಯಾತೈತ? ನಾನು ನೀನು ಎಲ್ಲ ಬರೀ ಉಪೇಂದ್ರ ಫಿಲಮ್ ಡೈಲಾಗ್ಗಳು ಹಾಕೈತಲ್ಲ, ಇದು ಯಾವನಾದರೂ ದೆವ್ವ ಅಂತ ನಂಬ್ತಾನ? ಫೈನಲ್ ಒಂದು ಮಾತು, ಇದೆಲ್ಲ ಮಾಡ್ತಿರೋದು ದೆವ್ವ ಆದರೆ ಒಂದು ಹೇಳ್ತೀನಿ, ಒಂದು ನಿಮಿಷ ನೀರು ಕುಡ್ದಿರ್ತೀನಿ. ಈ ಬಾಟ್ಲ್ ಐತಲ್ಲ, ಇದು ಇಲ್ಲಿದ್ದ ಇಲ್ಲಿಗೆ ಮೂವ್ ಮಾಡಿದ್ರೆ ದೆವ್ವ ಐತಂತಲೇ ಅರ್ಥ. ಇಲ್ಲ, ಅದು ಇಲ್ಲೇ ಇರುತ್ತೆ ಅಂದರೆ ಪಕ್ಕಾ ಫ್ರ್ಯಾಂಕ್ ವಿಡಿಯೋ ಅಂತಲೇ ಅರ್ಥ. ಓಕೆನಾ? ಹಾಂ, ಸುಮ್ಮನೆ ಫ್ರ್ಯಾಂಕ್ ವಿಡಿಯೋ ಮಾತ್ರ ಹಿಂಗೆ ಇದು ಮಾಡ್ತಾರೆ. ಹಾಂ ಹಾಂ ನೀನು ಇದೀಯಾ ಅಂತ ನನಗೆ ಗೊತ್ತಾಯ್ತಕ್ಕ. ಇನ್ಮೇಲಿಂದ ನೀನು ಏನೇ ಹೇಳ್ತೀಯೋ ಅದನ್ನೇ ಕೇಳ್ತನಕ್ಕ. ಕೊಡು, ನಾನು ಕೇಳೋ ಪ್ರಶ್ನೆಗೆ ನೀನು ಉತ್ತರ ಕೊಡಲೇಬೇಕು. ಕೊಡೋ, ಕೊಡ್ತೀಯೋ ಕೊಡೋಲ್ಲ? ಇಷ್ಟೊಂದು ನೀನು ಕೊಟ್ಟ ಮೇಲೆ ನಾನು ಕೊಡ್ತಿದ್ದಂಗೆ ಇರ್ತನ? ಈ ಪ್ರಪಂಚಕ್ಕೆ, ಈ ದೇಶಕ್ಕೆ ಹೆಣ್ಣಿನ ಕೊಡುಗೆ ಏನೇನಂತ ಹೇಳು ನೀನು ನನಗೆ. ನನಗೆ ಏನೇನೆಲ್ಲ ಸಿಕ್ಕಿದೆ ಹೆಣ್ಣಿನಿಂದ ಈ ಸಮಾಜಕ್ಕೆ? ಏನೇನು ಸಿಕ್ಕಿದೆ ಹೆಣ್ಣಿನಿಂದ? ಏನು ಸಿಕ್ಕಿದೆ ಈ ಹೆಣ್ಮಕ್ಳಿಂದ?
ಎಂಥದ್ದು ಇಲ್ಲ. ಡೋಲೋ ಸಿಕ್ಸ್ ಫಿಫ್ಟಿ ಮಾತ್ರ ಬಿಸಿ ರಾಗಿ ಹಿಟ್ಟು ಕೊರೋನಾದವ್ರಿಗೆ ಅದೇ.
ಒಂದು ನಿಮಿಷ, ಒಂದು ನಿಮಿಷ, ಫೋನ್ ಬರ್ತೈತೆ.
ಅಯ್ಯೋ ಸರ್.
ಕಾರ್ತಿಕ್ ಕಾರ್ತಿಕ್ ಆಮೇಲೆ ಮಾಡ್ತೀನಿ ತಡಿ, ಆಮೇಲೆ ಮಾಡ್ತೀನಿ
ಹಾಂ, ಸರಿ ಸರಿ.
ಆಮೇಲೆ ಮಾಡ್ತೀನಿ. ಹಿಂಗೆ ಏನು ಹೇಳೋಕ್ಕಾಗ್ತಿಲ್ಲ, ಆಮೇಲೆ ಮಾಡ್ತೀನಿ. ಏ ದಡ್ಡ, ಕೈಯಲ್ಲೇ ಬೆಣ್ಣೆ ಹಿಡ್ಕೊಂಡು ಊರು ತುಂಬ ಅಲ್ದಾಡ್ತಿದೀಯಾ? ಕಾರ್ತಿಕ ಹೆಂಗಿದ್ರು ಪೂಜಾರಿ, ಅವನಿಗೆ ಮಂತ್ರ ಎಲ್ಲ ಬರ್ತಿರ್ತವೆ. ಆತ್ಮಕ್ಕೆ ದೇವ್ರ ಮಂತ್ರ ಅಂದರೆ ಆಗಿ ಬರೋದಿಲ್ಲ. ಅವನಿಗೆ ಫೋನ್ ಮಾಡಿ ಒಂದು ರೆಕಾರ್ಡ್ ಕಳ್ಸೋಕೆ ಹೇಳೋಣ. ಆಮೇಲೆ ಈ ದೆವ್ವದಿಂದ ಮುಕ್ತಿ ಅನ್ಬೋದು. ಸುಮ್ಮನೆ ಇದು ಕ್ವಶನು ಆನ್ಸರ್ ಕೇಳೋದು ಇದರ ಸಹಾಯದಕ್ಕಿಂತ ಅವನಿಗೆ ಫೋನ್ ಮಾಡದೆ ಮೇಲೂ. ಫೋನ್ ಮಾಡ್ತೀನಿ. ಎಸ್.
ಕಾರ್ತಿ, ಯಾಕೆ, ಏನು, ಎಲ್ಲಿ, ಏನು, ಎತ್ತ ಅಂತ ಏನೂ ಕೇಳೋಕೋಗ್ಬೇಡ. ಯಾವುದಾದ್ರೂ ಪವರ್ಫುಲ್ ಮಂತ್ರನ ರೆಕಾರ್ಡ್ ಮಾಡಿ ನನ್ನ ನಂಬರ್ಗೆ ಸೆಂಡ್ ಮಾಡು. ಸಿಚುವೇಶನ್ ತುಂಬ ಕ್ರಿಟಿಕಲ್ ಇದೆ, ಬೇಗ ನನ್ನ ನಂಬರಿಗೆ ಸೆಂಡ್ ಮಾಡು.
ಹಾಂ, ಸರಿ ಸರಿ ಸರಿ.
ದೆವ್ವ ಕೇಳೋ ಪ್ರಶ್ನೆ ಉತ್ತರ ಕೊಡಲಿಲ್ಲ ಅಂದರೆ ಹೊಡೆಯುತ್ತೆ. ಈ ಪ್ರಶ್ನೆಗೆ ನಾನು ಉತ್ತರ ಕೊಡೋದೇ ಇಲ್ಲ. ಈ ಪ್ರಶ್ನೆಗೆ ನಾನು ಆನ್ಸರ್ ಮಾಡಲ್ಲ. ಅದೇನು ಮಾಡ್ತೀಯ ಮಾಡ್ಕ. ಯಾಕಂದರೆ ನನ್ನ ಹತ್ರ ನಿನಗಾಗದಿರುವಂತಹ ಒಂದು ಆಯುಧ ಇದೆ, ಕೇಳಿಸ್ಕೊ.
ಓಂ ಹರಿ ಓಂ ಆಂಜನೇಯಾಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ ತನ್ನ ಹನುಮ ಪ್ರಚೋದಯಾತ್. ತುದಂಧೇನ ಅಷ್ಟಸಿದ್ಧಿಸ್ವದಾಯುಷ್ಯಸ್ಯ ಭವಂಧೇನ ಕೃಪಭ್ಯಾತ್ಯುದಾಯುಷ್ಯಸ್ಯ ಬೌಧೂನಾಂ ಬುದ್ಧ್ಯಾಯದಾಯುಷ್ಯಸ್ಯ ನಮಂಧೇನ ಭವಧಂ ಭೂತಪ್ರಚೋದಾಯುಷ್ಯಸ್ಯ ಬೌಧೂನಾಂ ಪ್ರತತ್ಯೋ ಭವತ ವಿಷಚ್ಯುತಾಯುಷ್ಯಸ್ಯ ಭವಧೂನಾಂ ಪ್ರೇತದ್ಯೋ ಭವಧೂನಾಂ ಆತ್ಮಾನಸ್ವದಾಯುಷ್ಯಸ್ಯ ಭವಧೂನಾಂ.
Low battery, please charge. Low battery, please charge.
ಅಕ್ಕ, ಸಾರಿ ಅಕ್ಕ, ಸುಮ್ಮನೆ ತಮಾಷೆ ಮಾಡಿದೆ ಅಷ್ಟೇ. ನೀನು ಕರ್ನಾಟಕದವಳು ಅಂತ ನನಗೆ ಗೊತ್ತಾಯಿತು. ಕರ್ನಾಟಕದವರು ಕರ್ನಾಟಕದವ್ರಿಗೆ ತೊಂದರೆ ಕೊಡೋದು ಇದು ಸರಿನಾ? ನೀನು ಯಾರು? ಏನಕ್ಕೋಸ್ಕರ ಇಲ್ಲಿ ಆತ್ಮ ಕಲಿತಿದ್ಯಾ? ಕರ್ನಾಟಕದಿಂದ ಈ ತಮಿಳ್ನಾಡಿಗೆ ಏನಕ್ಕೆ ಬಂದೆ? ಏನು ನಿನ್ನ ಸ್ಟೋರಿ? ನಿನ್ನ ಸ್ಟೋರಿನಾದರೂ ಹೇಳು. ಸುಮ್ಮನೆ ನೀನು ತೊಂದರೆ ಕೊಡ್ತಾ ಇದ್ದರೆ ನಾನು ಏನಾದರೂ ತಿಳ್ಕೊಳ್ಳೋಣ. ನಿನಗೆ ನನ್ನ ಕತೆ ತಿಳ್ಕೊಳೋ ಬೈಕೆ, ನನಗೆ ನಿನ್ನ ರಕ್ತ ಇರೋ ಬೈಕೆ. ಹೇಳ್ತೀನಿ ಕೇಳು ನನ್ನ ದುರಂತ ಕತೆನ. ಇದೇ ನಿನ್ನ ಕೊನೆಯ ರಾತ್ರಿ, ಇದೇ ನಿನ್ನ ಕೊನೆಯ ಕತೆ. ಈ ಕತೆ ಓದಾದ್ಮೇಲೆ ನಿನ್ನ ಪ್ರಾಣ ತೆಗೆಯೋದು ಖಂಡಿತ.
ಅಪ್ಪ ಇನ್ಫೋಸಿಸಲ್ಲಿ ವರ್ಕ್ ಮಾಡ್ತಾರೆ, ಅಮ್ಮ ಹೌಸ್ ವೈಫ್. ನಾನು ಒಬ್ಬಳೇ ಮಗಳು, ಫುಲ್ ಫ್ರೀಡಮ್ ಇದೆ. ನನಗೆ ಸ್ವಲ್ಪ ಕಾರ್ ಕ್ರೇಜ್ ಜಾಸ್ತಿ. ಇದೇ ವಿಷಯಕ್ಕೆ ಜಶ್ವಿನ್ ಅಂತ ನನ್ನ ಫ್ರೆಂಡ್, ಅವನ ಜೊತೆ ಫ್ರೆಂಡ್ಶಿಪ್ ಮಾಡಿದೆ. ಅವನ ಹತ್ರನೂ ಕಾರಿತ್ತು. ಅವನ ಕಾರಲ್ಲಿ ಟ್ರಿಪ್ ಹೋಗೋದು, ಪಿಕ್ನಿಕ್ ಹೋಗೋದು ಎಲ್ಲ ಚೆನ್ನಾಗಿ ಮಾ ಎಂಜಾಯ್ ಮಾಡ್ತಾಯಿದ್ವಿ. ಹಿಂಗೋ ಫೋರ್ ಇಯರ್ಸ್ ಕಳೆದ್ಬಿಟ್ವಿ. ನೆಕ್ಸ್ಟ್ ನನ್ನ ಫ್ಯೂಚರ್ ಗೋಲ್ ಬಂದುಬಿಟ್ಟು I A S. ಅದಕ್ಕೆ ಇನ್ಸ್ಪಿರೇಷನ್ ರೋಹಿಣಿ ಸಿಂಧೂರಿ. ಈ ವರ್ಷ ಕರ್ನಾಟಕದಲ್ಲಿ ಯು ಪಿ ಎಸ್ ಸಿ ಎಕ್ಸಾಮ್ಗೆ ಅಪ್ಲೈ ಮಾಡಿದೆ, ಬಟ್ ಎಲ್ಲ ಕಡೆಯೂ ಸೆಂಟರ್ಸ್ ಎಲ್ಲ ಕ್ಲೋಸ್ ಇದ್ವು. ಈ ಕಾರಣಕ್ಕೆ ಜಶ್ವಿನ್ ಏನು ಹೇಳ್ದ, ತಮಿಳ್ನಾಡಿನಲ್ಲಿ ಸೆಂಟರ್ಸ್ ಓಪನ್ ಇರುತ್ತೆ, ಅಲ್ಲೇ ಹಾಕೋಣ ಅಂತ ಹೆಂಗೋ ಮಾಡಿ ಮನೆಯಲ್ಲಿ ಒಪ್ಪಿಸ್ದೆ.
ಅಶ್ವಿನ್ ನಾನು ಬರ್ತೀನಿ ಸೆಂಟ್ರಿಗೆ ಎಕ್ಸಾಮ್ ಬರೀವಂತೆ ಅಂದ. ಅವನ ಜೊತೆಲೇ ಕಾರಲ್ಲಿ ಹೋದ್ವಿ. ತಮಿಳ್ನಾಡು ರೋಡ್ ಸೈಡಲ್ಲಿ ಕಾರ್ ಪಾರ್ಕ್ ಮಾಡಿದ್ವಿ. ಅವ್ನು ಹೊರಗಡೆ ಇದ್ದ, ನಾನು ಒಳಗಡೆ ಇದ್ದೆ. ಅವ್ನು ಮತ್ತೆ ವಾಪಸ್ ಬರಲೇ ಇಲ್ಲ. ನಾನೊಬ್ಬಳೇ ಕಾರ್ ಹಾಕ್ಕೊಂಡು ಹೋದೆ, ಯಾಕೆಂದರೆ ಸಮಯ ಜಾಸ್ತಿ ಆಯಿತು.
ಡಾಕ್ಯುಮೆಂಟ್ಸ್ ಎಲ್ಲ ಅವನ ಕಡೆನೇ ಇದ್ವು. ನನಗೆ ಡಾಕ್ಯುಮೆಂಟ್ಸ್ಗಿಂತ ಅವ್ನು ಎಲ್ಲಿ ಹೋದ್ನೋ ಅನ್ನೋದೇ ಟೆನ್ಷನ್ ಜಾಸ್ತಿ ಆಯಿತು. ಪೆಟ್ರೋಲ್ ಬೇರೆ ಖಾಲಿ ಆಗ್ತಾ ಬಂತು. ಪಕ್ಕದಲ್ಲೇ ಪೆಟ್ರೋಲ್ ಬಂಕ್ ಇತ್ತು, ಬಟ್ ಅಲ್ಲಿ ಯಾರೂ ಇರಲಿಲ್ಲ. ನನ್ನ ಹತ್ರ ದುಡ್ಡು ಇರಲಿಲ್ಲ, ಅದಕ್ಕೆ ನಾನೇ ಹಾಕ್ಕೊಂಡೆ. ಯಾವುದೋ ಒಂದು ಕಾರ್ ಬಂತು. ಪೆಟ್ರೋಲ್ ಬಂಕ್ ನೋಡಿದೆ ಅಂದ್ಕೊಂಡು ಸುಮ್ಮನೆ ಸೈಲೆಂಟಾಗಿ ಇಟ್ಟು ವಾಪಸ್ ಹೋಗೋಣ ಅಂತ ಅಂದ್ಕೊಂಡೆ. ಸ್ಮೈಲ್ ಮಾಡಿದೆ, ಅವರು ನನ್ನ ನೋಡಿ ಸುಮ್ಮನೆ ನಿಂತಿದ್ರು. ಸುಮ್ಮನೆ ಸೈಲೆಂಟಾಗಿ ಕಾರ್ ಹತ್ಕೊಂಡು ಹೋಗೋಣ. ಕಾರ್ ಸುತ್ತ ನಾಲ್ಕು ಜನ ಇದ್ದರು. ಭಯ ಡಬಲ್ ಆಗಿ ಯಾಕೆ ಬೇಕು ಇವ್ರ ಸವಾಸ ಅಂತೇಳಿ ಕಾರ್ ಹತ್ತೋಣ ಅಂತ ಹೋದೆ.
ಆದರೆ ಹಿಂದೆಯಿಂದ ನಾಲ್ಕು ಜನ ಬಂದು ನನ್ನ ಕಾರ್ ಕಡೆ ಎತ್ಕೊಂಡು ಹೋಗ್ಬಿಟ್ರು. ಎಷ್ಟೇ ಅರ್ಚಿದ್ರು, ಎಷ್ಟೇ ಕಿರ್ಚಿದ್ರು ಅವ್ರಿಗೆ ನನ್ನ ಮೇಲೆ ಕರುಣೆನೇ ಬರಲಿಲ್ಲ. ಅಲ್ಲಿ ನಾನು ಕಂಡ ಕನಸು ಒಂದೊಂದೇ ನಾಶ ಆಗ್ತಾ ಬರ್ತಾ ಇತ್ತು ಅಂತ ಅನ್ನಿಸ್ತು. ಅವ್ರು ಕರ್ಕೊಂಡು ಹೋಗಿದ್ದು ಈಗಿದ್ದೀವಲ್ಲ ಇದೇ ಫ್ಲೋರ್, ಅಂದರೆ ಥರ್ಡ್ ಫ್ಲೋರಿಗೆ ನನ್ನ ಕರ್ಕೊಂಡು ಬಂದು ತುಂಬ ಚಿತ್ರ ಹಿಂಸೆನ ಕೊಡ್ತಾಯಿದ್ರು. ಅದೇ ಥರ ನನ್ಗೊಬ್ಳಿಗೆ ಅಲ್ಲ, ತುಂಬ ಜನ ಹುಡುಗಿರಿಗೂ. ಅಲ್ಲಿ ಇರೋ ಬ್ಯಾಗ್ಸ್ಗಳನ್ನ ನೋಡಿ ನನಗೆ ಅರ್ಥ ಆಯಿತು. ಅದೇ ಟೈಮ್ಗೆ ಜಶ್ವಿನ್ ಬಂದ. ಹಾಂ, ಜಶ್ವಿನ್ ಬಂದ, ನನಗೆ ಧೈರ್ಯ ಬಂತು ಅಂತ ಅಂದ್ಕೊಳ್ಳೋ ಅಷ್ಟರಲ್ಲಿ ಅಂದ್ಕೊಳ್ಳೋ ಅಷ್ಟರಲ್ಲಿ ಅವನು ಅದೇ ಗ್ಯಾಂಗಿಗೆ ಸೇರಿರೋನು ಅಂತ ಗೊತ್ತಾಯಿತು ನನಗೆ. ಆ ಕ್ಷಣದಲ್ಲಿ ನಾನು ಕಂಡಿರೋ ಕನಸು ಎಲ್ಲ ನಾಶ ಆಗೋಯ್ತು.
ಅತ್ಯಾಚಾರ ಮಾಡಿಬಿಟ್ಟು ಸೀಮೆಎಣ್ಣೆ ಇದು ಸುಟ್ಬಿಟ್ಟು ಈ ಥರ್ಡ್ ಫ್ಲೋರಲ್ಲೇ ಬಿಟ್ಟೋದ್ರು. ಐದು ವರ್ಷದ ಕೆಳಗಡೆ ಈ ಗೌರ್ಮೆಂಟು ಈ ಲಾಡ್ಜ್ನ ಬ್ಯಾನ್ ಮಾಡಿಬಿಟ್ಟು ನನ್ನ ಕೇಸ್ನ ಇನ್ನೂ ತನಿಖೆ ಮಾಡ್ತಾನೇ ಇದ್ದಾರೆ. ಆದರೆ ಆ ಪಾಪಿಗಳು ಇನ್ನೂ ಜೀವಂತವಾಗಿ ಜೈಲಲ್ಲೇ ಇದ್ದಾರೆ. ಎಲ್ಲಿವರೆಗೂ ನನಗೆ ನ್ಯಾಯ ಸಿಗೋದಿಲ್ವೋ, ನನಗೆ ನ್ಯಾಯ ಸಿಗೋವರೆಗೂ ನಾನು ಈ ಜಾಗ ಬಿಟ್ಟು ಕದಲೋದಿಲ್ಲ. ಅಲ್ಲೇವರೆಗೂ ಯಾವುದೇ ಗಂಡಸು ಈ ಕಡೆ ಬಂದ್ರೂ ನಾನು ಅವ್ರನ್ನ ಈ ರೂಮಿಗೆ ಕರೆಸ್ಕೊಂಬಿಟ್ಟು ನರಳಿ ನರಳಿ ಚಿತ್ರಹಿಂಸೆ ಕೊಟ್ಟು ಸಾಯಿಸ್ತೀನಿ. ಇವತ್ತು ನೀನು ಸಿಕ್ಕಿದೀಯ, ನಿನ್ನ ಸಾವು ಮಾತ್ರ ಖಚಿತ. ಅವನು ನನ್ನ ನಂಬಿಕೆ ದ್ರೋಹ ಮಾಡ್ದ, ನನ್ನ ಬಾಳನ್ನೇ ಹಾಳು ಮಾಡ್ದ. ಅದೆಷ್ಟೋ ಹೆಣ್ಮಕ್ಳ ಲೈಫ್ನ ಹಾಳು ಮಾಡಿದ್ದಾರೆ ಈ ಗಂಡಸರು, ನನ್ನೊಬ್ಬಳನ್ನೇ ಅಲ್ಲ. ನೀನೇ ಯೋಚನೆ ಮಾಡು, ಐದು ವರ್ಷದ ಕೆಳಗಡೆ ಹಿಂದೆ ಎಷ್ಟು ಲೈಫು ಹಾಳು ಮಾಡಿದ್ದಾರೆ ಹೆಣ್ಮಕ್ಳದ್ದು ಈ ಗಂಡು ಜಾತಿ. ಕಣ್ಣು ಮುಚ್ಕೊಂಡು ಯೋಚನೆ ಮಾಡು, ಐದು ವರ್ಷದಿಂದ ಏನೇನಾಯಿತು ಅಂತ.
ಸಾಕು, ಇನ್ನು ಸಾಕು. ಇದೇನು ಕಳಿಸಿದೆ ನಾನು ಓದಲ್ಲ. ಅನ್ಯಾಯ ಆಯಿತು ಅನ್ಯಾಯ ಆಯಿತು ಅಂದಲ್ಲ, ನಿನಗೆ ಅನ್ಯಾಯ ಆಗಿರೋದು ನಿಜ. ಇದರಲ್ಲಿ ತಪ್ಪು ಅವಂದೆಷ್ಟೈತೋ ಅಷ್ಟೇ ತಪ್ಪು ನಿಂದು ಇದೆ. ಜೊತೆ ಸಂಬಂಧ ಮಾಡ್ಬೇಕಾದ್ರೆ ನೀನು ಅವನ ಮನಸ್ಸು ನೋಡಿ ಮಾಡಲಿಲ್ಲ, ಅವನ ವ್ಯಕ್ತಿತ್ವ ನೋಡಿ ಸಂಬಂಧ ಮಾಡಲಿಲ್ಲ. ಅವನ ಜೊತೆ ಇದ್ದಿದ್ದು ಕಾರು, ಆ ಕಾರ್ ಕ್ರೇಜ್ ನಿನಗಿತ್ತು, ಅದನ್ನು ನೋಡಿ ನೀನು ಅವನ ಜೊತೆ ಸಂಬಂಧ ಮಾಡಿದೆ. ಅದನ್ನು ನೋಡಿ ನೀನು ಸಂಬಂಧ ಮಾಡಿದ್ದಕ್ಕೆ ಇವತ್ತು ನಿನಗೆ ಈ ಪರಿಸ್ಥಿತಿ ಬಂದಿದೆ. ನಿನ್ನ ಸ್ಟೋರಿ ಏನಿದೆ ಅಲ್ಲ, ಈಗಿನ ಕಾಲದಲ್ಲಿ ಆಸ್ತಿ, ಅಂತಸ್ತು, ಐಶ್ವರ್ಯ, ಬ್ಯಾಕ್ಗ್ರೌಂಡ್ ನೋಡಿ ಸಂಬಂಧ ಮಾಡ್ತಾರಲ್ಲ, ಯಾವುದೇ ಸಂಬಂಧ ಆಗಿರ್ಬೋದು, ಫ್ರೆಂಡ್ಶಿಪ್ ಆಗಿರ್ಬೋದು, ಮತ್ತೊಂದು ಮಗದೊಂದು, ಯಾವುದೇ ಆಗಿರಲಿ, ಅವರಿಗೆಲ್ಲ ನಿನ್ನ ಸ್ಟೋರಿ ಪಾಠ. ನಿನಗೇನು ಬೇಕೋ ನೀನು ಅದನ್ನು ನೋಡಿ ಸಂಬಂಧ ಮಾಡಿದೆ. ನೀನೊಬ್ಬಳೇ ಅಲ್ಲ, ಈ ಸಮಾಜ ಇರೋದು ಕೂಡ ಹಂಗೆ. ಅವ್ರವ್ರಿಗೆ ಏನೇನು ಬೇಕೋ ಅದನ್ನು ತಾಣ್ತಾರೆ, ಮಿಕ್ಕಿದ್ನೆಲ್ಲ ಬಿಟ್ಬಿಡ್ತಾರೆ. ಕೃಷ್ಣ ಎಲ್ರಿಗೂ ಬೇಕು, ದೇವ್ರ ಮಾತು ಕೇಳಬೇಕು ಅಂತ ಎಲ್ಲರೂ ಹೇಳ್ತಾರೆ. ಆದರೆ ಕೃಷ್ಣ ಹೇಳಿದ್ದನ್ನ ಯಾರಾದರೂ ಪಾಲನೆ ಮಾಡ್ತಾರಾ? ಯಾರೂ ಮಾಡಲ್ಲ. ಯಾಕೆ? ಅವ್ರಿಗೆ ಕೃಷ್ಣ ಏನಕ್ಕೆ ಬೇಕು? ಒಂದು ಸಂಘ ಕಟ್ಕೊಳಕ್ಕೆ ಬೇಕು, ಜನ್ಮಾಷ್ಟಮಿ ದಿನ ಮೆರವಣಿಗೆ ಮಾಡೋಕ್ಕೆ ಬೇಕು, ಇಷ್ಟಕ್ಕೆ ಕೃಷ್ಣ. ಇದನ್ನೆಲ್ಲ ಏನು ಕೇಳ್ತಿದ್ದೀನಂದರೆ, ನಿನಗೇನು ಬೇಕೋ ನೀನು ಅದನ್ನು ಆರಿಸ್ಕೊಂಡೆ, ಇವತ್ತು ನಿನಗೆ ಈ ಪರಿಸ್ಥಿತಿ ಬಂತು. ಇದರಿಂದ ಎಲ್ಲ ಹೆಣ್ಮಕ್ಳು ಪಾಠ ಕಲಿಬೇಕು. ಹೆಣ್ಣಿನ ಮೇಲೆ ಅತ್ಯಾಚಾರ ಆದಮೇಲೆ ನೂರು ಜನ ಕುತ್ಕೊಂಡ್ಬಿಟ್ಟು ನೂರು ಕ್ಯಾಂಡ್ಗಳಿಗೆ ಬೆಂಕಿ ಹಚ್ಚೋ ಬದಲು ಅತ್ಯಾಚಾರ ಮಾಡ್ದವನಿಗೆ ಬೆಂಕಿ ಹಚ್ಚಿದರೆ ಅದೆಷ್ಟೋ ಹೆಣ್ಮಕ್ಳಿಗೆ ಧೈರ್ಯ ಬರುತ್ತೆ. ಇನ್ನು ನಿನ್ನ ವಿಷಯಕ್ಕೆ ಬಂದರೆ, ಪ್ರಾಣಕ್ಕೆ ಪ್ರಾಣ ತೆಗೆಯೋದೇ ನ್ಯಾಯ ಆದರೆ ಯಾರೂ ಪೊಲೀಸ್ ಸ್ಟೇಷನ್ನು ಕೋರ್ಟ್ ಅಂತ ಹೋಗ್ತಿರ್ಲಿಲ್ಲ. ಒಬ್ಬರ ಪ್ರಾಣ ಇನ್ನೊಬ್ಬರು ತಕ್ಕಂಥ ನ್ಯಾಯ ಸಿಕ್ತಂತ ಸುಮ್ಮನೆ ಆಗಬೇಕಾಗಿತ್ತು. ಈ ವಿಷಯದ ಬಗ್ಗೆ ಜಾಸ್ತಿ ಹೇಳೋಕ್ಕೋಗಲ್ಲ, ಹೇಳ್ದಷ್ಟು ಫಿಲಾಸಫಿ ಆಗುತ್ತೆ. ನಿನಗಿನ್ನೂ ನಿನ್ನ ಹಠನೇ ಸರಿ ಅನಿಸಿದರೆ ಅದೇನು ಮಾಡ್ತೀಯ ಮಾಡ್ಕೊ, ಕ್ಲೋಸ್ ಆಗಿರೋ ಡೋರ್ ಓಪನ್ ಮಾಡು. ನಿನ್ನ ಫ್ಯೂಚರ್ ಹಾಳಾಯ್ತಂತ ನೀನು ನನ್ನ ಫ್ಯೂಚರ್ ಹಾಳು ಮಾಡೋಕ್ಕೆ ಬರಬೇಡ. ಅದೇನು ಮಾಡ್ತೀಯೋ ಆಯ್ಕೆ ನಿನಗೆ ಬಿಟ್ಟಿದ್ದು.